ನಮಸ್ತೆ ಫ್ರೆಂಡ್ಸ್, ನಿಮ್ಮ ಉಷಾ ಚಾನಲ್ಗೆ ಸ್ವಾಗತ. ನಾನು ಸುಮಂತ. ಫ್ರೆಂಡ್ಸ್, ಇವತ್ತು ನಾವು ರೇಕಿಯ ಮೆಡಿಟೇಷನ್ನ ಹೇಗೆ ಮಾಡೋದು, ರೇಕಿ ಸೆಕೆಂಡ್ ಲೆವೆಲ್ ಮೆಡಿಟೇಷನ್ ಹೇಗೆ ಮಾಡೋದು ಅನ್ನೋದನ್ನು ಕೇವಲ 15 ನಿಮಿಷಗಳ ಕಾಲ ಸಮಯವನ್ನು ಕೊಡೋ ಮುಖಾಂತರ ಹೇಗೆ ನಾವು 15 ನಿಮಿಷಗಳಲ್ಲೇ ರೇಕಿ ಮೆಡಿಟೇಷನ್ ಮಾಡ್ಕೋಬೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈಗ ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ತೊಡೆ ಮೇಲೆ ಇಟ್ಕೊಂಡಿದ್ದೀರಾ. ಇಡೀ ನಿಮ್ಮ ದೇಹದ ಭಾರವನ್ನೆಲ್ಲ ಭೂತಾಯಿ ಮೇಲೆ ಬಿಟ್ಟಿದ್ದೀರಾ ಎನ್ನೋ ಭಾವನೆಗೆ ಬನ್ನಿ. ನಿಮ್ಮ ಸುತ್ತಲೂ ಒಂದು ಬಿಳಿಯ ಬೆಳಕಿನಿಂದಾದ ಪಿರಮಿಡ್ನ ಕಲ್ಪನೆ ಮಾಡ್ಕೊಂಡಿದ್ದೀರಾ. ಈಗ ಆಕಾಶದಿಂದ ಒಂದು ವೈಟ್ ಬ್ರೈಟ್ ಎನರ್ಜಿ ರೇಖಿ ಶಕ್ತಿ ನಮ್ಮಲ್ಲಿ ಪ್ರವಾಹವಾಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಾ. ಮೊದಲನೇದಾಗಿ ನಾವು ರೇಖೆಗೆ ಧನ್ಯವಾದಗಳನ್ನು ಹೇಳ್ಕೊಳ್ಳೋಣ. ರೇಖೆಯ ಗುರು ವೃಂದಕ್ಕೆ ಧನ್ಯವಾದಗಳು, ನನಗೆ ಸುಮಂತಳಿಗೆ ಧನ್ಯವಾದಗಳು, ಮತ್ತೆ ನನಗೆ ಧನ್ಯವಾದಗಳು, ನನ್ನ ಇಷ್ಟ ದೇವತೆಗೆ ಧನ್ಯವಾದಗಳು, ನನ್ನ ಹೆತ್ತಂತ ತಂದೆ ತಾಯಿಗಳಿಗೆ ಧನ್ಯವಾದಗಳನ್ನು ಹೇಳ್ಕೊಂಡಿದ್ದೀನಿ. ಈಗ ನನ್ನ ಕೈಯಲ್ಲಿ ರೇಖೆ ರಿಸೀವಿಂಗ್ ಮಾಡ್ಕೋತೀನಿ. ರೇಖೆ ರಿಸೀವ್ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ಕಲ್ತ್ಕೊಳ್ಳೋಣ. ಇವಾಗ ಆಕಾಶದಿಂದ ಒಂದು ವೈಟ್ ಬ್ರೈಟ್ ಲೈಟ್ ನನ್ನ ಸುತ್ತಲೂ ಸುತ್ತಕೊಂಡಿದೆ, ಒಂದು ಗೋಳಾಕಾರವಾಗಿ ನನ್ನ ಸುತ್ತಲೂ ಸುತ್ತಾ ಇದೆ. ಆ ಶಕ್ತಿ ನನ್ನ ಸಹಸ್ರಾರದ ಚಕ್ರದ ಮೂಲಕ ನನ್ನ ಇಡೀ ದೇಹವನ್ನೆಲ್ಲ ಪ್ರವೇಶ ಮಾಡಿದೆ. ನನ್ನ ಸಹಸ್ರಾರ ಚಕ್ರ, ನನ್ನ ಆಜ್ಞಾ ಚಕ್ರ, ನನ್ನ ಅನಾಹತ ಚಕ್ರ, ನನ್ನ ಮಣಿಪುರ ಚಕ್ರ, ನನ್ನ ಸ್ವಾಧಿಷ್ಠಾನ ಚಕ್ರ ಮತ್ತು ನನ್ನ ಮೂಲಾಧಾರ ಚಕ್ರವನ್ನ ಪ್ರವೇಶ ಮಾಡಿದೆ. ಒಂದು ವೈಟ್ ಬ್ರೈಟ್ ಎನರ್ಜಿ ನನ್ನ 7 ಚಕ್ರಗಳಲ್ಲಿಯೂ ಕೂಡ ಪ್ರವಾಹವಾಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀನಿ. ಈಗ ಯೂ ಟರ್ನ್ ತಗೊಂಡಿದೆ. ಪುನಃ ಮತ್ತೆ ಮೂಲಾಧಾರದಿಂದ ಸ್ವಾಧಿಷ್ಠಾನಕ್ಕೆ ಬಂದಿದೆ, ಸ್ವಾಧಿಷ್ಠಾನದಿಂದ ಮಣಿಪುರ ಚಕ್ರಕ್ಕೆ ಬಂದಿದೆ, ಮಣಿಪುರ ಚಕ್ರದಿಂದ ಅನಾಹತ ಚಕ್ರಕ್ಕೆ ಬಂದು ಎರಡು ಕವಲುಗಳಾಗಿ ಒಡೆದು ನನ್ನ ಎರಡು ಕೈಗಳಲ್ಲಿಯೂ ಕೂಡ ಹೈಯೆಸ್ಟ್ ಆಗಿ ಪ್ರವಾಹವಾಗ್ತಾ ಇದೆ. ನನ್ನ ಎರಡೂ ಹಸ್ತಗಳಲ್ಲಿಯೂ ಕೂಡ ಪ್ರವಹಿಸ್ತಾ ಇದೆ. ವೈಟ್ ಬ್ರೈಟ್ ಎನರ್ಜಿ ನನ್ನ ಎರಡೂ ಕೈಗಳಲ್ಲಿಯೂ ಕೂಡ ಪ್ರವಹಿಸ್ತಾ ಇದೆ ಅನ್ನೋ ಕಲ್ಪನೆ ಮಾಡ್ಕೋತಾ ಇದ್ದೀನಿ. ಈಗ ನನ್ನ ಎರಡು ಪಾಮ್ಗಳಲ್ಲೂ ಕೂಡ ನಾನು ಚಿಹ್ನೆ 1, 2 ಮತ್ತು 3 ಹಾಕೊಂಡು ಅದ್ರ ರಿಲೇಟೆಡ್ ಆದಂಥ ಮಂತ್ರಗಳನ್ನು ಹೇಳ್ಕೊಂಡು ನಾನು ಟ್ಯಾಪ್ ಮಾಡ್ಕೊಂಡಿದ್ದೀನಿ ಮತ್ತು ಎನರ್ಜಿ ಹೈ ಆಗೋ ಥರ ಮಾಡ್ಕೊಂಡಿದ್ದೀನಿ. ಈಗ ಸೆಕೆಂಡ್ ಲೆವೆಲಿಗೆ ಬಂದಂತಹ ಎಲ್ಲ ಸ್ಟೂಡೆಂಟ್ಸ್ಗಳು ಕೂಡ 1, 2, 3 ಚಿಹ್ನೆಗಳನ್ನು ಹಾಕೊಂಡು ಅದಕ್ಕೆ ರಿಲೇಟೆಡ್ ಆದ ಮಂತ್ರಗಳನ್ನು ಹೇಳ್ಕೊಂಡು ನೀವು ಕೈನ ಎನರ್ಜೈಸ್ ಮಾಡ್ಕೊಂಡಿರ್ತೀರಾ. ಅದಾದಮೇಲೆ ನೀವು ಮೆಡಿಟೇಷನ್ ಸ್ಟಾರ್ಟ್ ಮಾಡ್ತೀರಾ. ಹೀಗೆ ಹಸ್ತಕ್ರಮ ಮೆಡಿಟೇಷನ್ ಮಾಡೋದಾದರೆ ಮೊದಲು ಹೀಗೆಲ್ಲ ಇಟ್ಕೊಂಡು ಎನರ್ಜೈಸ್ ಮಾಡ್ಕೋತೀರಾ, ಮತ್ತೆ ಅಲ್ಲಿಗೆ ಕೂಡ ಚಿಹ್ನೆಗಳನ್ನು ಹಾಕೊಳ್ಳೋದ್ರಿಂದ ಎನರ್ಜಿ ಹೈ ಆಗುತ್ತೆ. ನೆಕ್ಸ್ಟ್ ಅದಾದಮೇಲೆ ಅದಾದಮೇಲೆ ನೀವು ಮೆಡಿಟೇಷನ್ ಹಸ್ತಕ್ರಮ ಮಾಡೋದಾದರೆ ಇಷ್ಟು ರೂಲ್ಸ್ನ ಫಾಲೋ ಮಾಡ್ತೀರಾ. ಅದೇ ನೀವು ಮೆಡಿಟೇಷನ್ನ ಮಾಡೋದು ಹೇಗಪ್ಪ ಅನ್ನೋದಾದರೆ, ಈಗ ನೀವು ಸಹಾವಕಾಶವಾಗಿ ಕುತ್ಕೊಂಡಿದ್ದೀರಾ, ಭೂತಾಯಿಗೆ ತನ್ನೆಲ್ಲ ಭಾರವನ್ನೆಲ್ಲ ಬಿಟ್ಟಿದ್ದೀರಾ. ಈಗ 3 ಸಲ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ಕೋತಾ ಇದ್ದೀರಾ. ಈಗ ನಿಮ್ಮ ಸಹಸ್ರಾರ ಚಕ್ರದಲ್ಲಿ ಒಂದು white bright energy, reiki energy ಬಂದಿರೋದನ್ನ ಗಮನಿಸ್ತಾ ಇದ್ದೀರಾ. ನಿಮ್ಮ ಸಹಸ್ರಾರ ಚಕ್ರವನ್ನು ಗಮನಿಸ್ತಾ ಇದ್ದೀರಾ. ರೇಖಿ ಶಕ್ತಿ ಇಡೀ ದೇಹವನ್ನೆಲ್ಲ ಪ್ರವೇಶ ಮಾಡಿದೆ. ನಮ್ಮ ಸುತ್ತಲೂ ಒಂದು ವೈಟ್ ಬ್ರೈಟ್ ಎನರ್ಜಿಯಿಂದ ಆದಂತಹ ಪಿರಮಿಡ್ನನ್ನು ಕಲ್ಪನೆ ಮಾಡ್ಕೊಂಡಿದ್ದೀವಿ. ಈಗ ನಾವು ಸುತ್ತಲೂ ಕೂಡ ಸಿಂಬಲ್ ಒಂದನ್ನು ಹಾಕೋತಾ ಇದ್ದೀವಿ. ಚೊಕೊರೆ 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 ಚೊಕೊರೆ. ಪಿರಮಿಡ್ನ ತುದಿಯ ಭಾಗಕ್ಕೂ ಚೊಕೊರೆ ಚೊಕೊರೆ ಚೊಕೊರೆ, ಪಿರಮಿಡ್ನ ಕೆಳಭಾಗಕ್ಕೂ ಕೂಡ ಚೊಕೊರೆ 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 ಹಾಕೊಂಡ್ವಿ, ಲಾಕ್ ಮಾಡ್ಕೊಂಡ್ವಿ. ಇದು ಎನರ್ಜಿನ ನಾವು ಯಾವಾಗ ಚಿಹ್ನೆಗಳನ್ನು ಹಾಕೊಂಡು ನಾವು ಅದಕ್ಕೆ ರಿಲೇಟೆಡ್ ಆದ ಮಂತ್ರಗಳನ್ನು ಹೇಳ್ಕೋತೀವೋ ಎನರ್ಜಿ ಹೈ ಆಗಿ ಬರುತ್ತೆ, ರೇಖಿ ಶಕ್ತಿನ ಜಾಸ್ತಿ ಮಾಡುತ್ತೆ. ಈಗ ದೊಡ್ಡದಾಗಿ ಒಂದು ಸೆಹೆಕ್ಕಿನ ಹಾಕೊಳ್ಳೋಣ. ಸೆಹೆಕಿ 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 ಹಾಕೊಂಡ್ವಿ. ಈ ನಮ್ಮ ಈ ಏನು ಟ್ರಯಾಂಗಲ್ ಇರುವಂಥ ಪಿರಮಿಡ್ ಒಳಗಡೆ ಒಂದು ಬ್ರಹ್ಮಾಂಡದ ಪ್ರೀತಿಯನ್ನ ಪ್ರವಹಿಸುವಂತೆ ಮಾಡುವಂಥ ಸೆಹೆಕಿನ ಕೇಳ್ಕೊಂಡಿದೀವಿ. ಈಗ ಒಂದು ಬ್ರಹ್ಮಾಂಡದಿಂದ ನಮ್ಮ ಪಿರಮಿಡ್ ಒಳಗೆ ಹೈಯೆಸ್ಟ್ ಆಗಿ ಶಕ್ತಿ ಫ್ಲೋ ಆಗ್ತಾ ಇದೆ. ಇವಾಗ ಬ್ರಹ್ಮಾಂಡಕ್ಕೂ ಮತ್ತೆ ನಮಗೂ ಕೂಡ ಒಂದು ಕನೆಕ್ಟಿವಿಟಿನ ತಗೋತಾ ಇದ್ದೀವಿ. ಸಿಂಬಲ್ ನಂಬರ್ 3 ಹಾಕಿದೀವಿ. ಈಗ ಹೇಳ್ತಾ ಇದ್ದೀವಿ ಹೋನ್ಶಾ ಜೇಶೋನೇನ್ ಹೋನ್ಶಾ ಜೇಶೋನೇನ್ ಹೋನ್ಶಾ ಜೇಶೋನೇನ್ ಹೇಳ್ಕೊಂಡ್ವಿ. ಈ ರೇಖಿ ಶಕ್ತಿಗೂ ನಮಗೂ ಕನೆಕ್ಟಿವಿಟಿನ ತಗೊಂಡಿದ್ದೀವಿ. ಈಗ ಹೈಯೆಸ್ಟ್ ಆಗಿ ರೇಖಿ ಶಕ್ತಿ ನಮ್ಮಲ್ಲಿ ಪ್ರವಾಹವಾಗ್ತಾ ಇದೆ. ಈಗ ನಮ್ಮ ಸಹಸ್ರಾರ ಚಕ್ರವನ್ನ ಗಮನಿಸ್ತಾ ಇದ್ದೀವಿ. ನಮ್ಮ ಸಹಸ್ರಾರ ಚಕ್ರದ ಕಲರ್ ನೇರಳೆಯ ಬಣ್ಣ. ನೇರಳೆಯ ಬಣ್ಣದಲ್ಲಿರುವ ನಮ್ಮ ಸಹಸ್ರಾರ ಚಕ್ರಕ್ಕೆ ಹೋನ್ಶಾ ಜೇಶೋನೆನ್, ಅದಕ್ಕೆ ಸಂಬಂಧಪಟ್ಟ 3 ಮಂತ್ರಗಳು. ನೆಕ್ಸ್ಟ್ ಸೇ ಹೇಕಿ, ಅದಕ್ಕೆ ಸಂಬಂಧಪಟ್ಟ 3 ಮಂತ್ರಗಳು.
ಚೋಕೂರೆ, ಅದಕ್ಕೆ ಸಂಬಂಧಪಟ್ಟ 3 ಮಂತ್ರಗಳು ಅಲ್ಲೇ ಗಮನಿಸ್ತಾ ಇದ್ದೀರಾ. ಅಲ್ಲಾಗ್ತಾ ಇರುವಂಥ ವೈಬ್ರೇಷನ್ನ ಗಮನಿಸ್ತಾ ಇದ್ದೀರಾ. ಕ್ಲೆನ್ಸ್ ಆಗ್ತಾ ಇದೆ, ಹೀಲ್ ಆಗ್ತಾ ಇದೆ, ಎನರ್ಜೈಸ್ ಆಗ್ತಾ ಇದೆ ಮತ್ತು ಬ್ಯಾಲೆನ್ಸ್ ಆಗ್ತಾ ಇದೆ. ಅಲ್ಲಿ 3 ನಿಮಿಷಗಳ ಕಾಲ ನಿಮ್ಮ ಮನಸ್ಸನ್ನ ಗಮನ ಕೊಡ್ತಾ ಇದ್ದೀರಾ. ಅಲ್ಲಾಗ್ತಾ ಇರೋ ವೈಬ್ರೇಷನ್ನ ಗಮನಿಸ್ತಾ ಇದ್ದೀರಾ. ಈಗ ನಿಮ್ಮ ಮನಸ್ಸನ್ನ ಥರ್ಡ್ I ಚಕ್ರಕ್ಕೆ, ಆಜ್ಞಾ ಚಕ್ರದ ಹತ್ರ ತರ್ತಾ ಇದ್ದೀರಾ. ಅಲ್ಲೂ ಕೂಡ ಹೊನ್ಶಾ ಜೇಶೋನೆನ್ ಸೇ ಹೆಕ್ಕಿ ಚೋಕುರೆ ಹಾಕೊಂಡಿದ್ದೀರಾ. ಅದ್ರ ರಿಲೇಟೆಡ್ ಆದಂತಹ ಮಂತ್ರಗಳನ್ನ ಹೇಳ್ಕೊತಾ ಇದ್ದೀರಾ. ಹೇಳ್ಕೊಂಡ್ರಿ. ಈಗ ಅಲ್ಲ ಆಗ್ತಾ ಇರುವಂತ ವೈಬ್ರೇಷನ್ ಗಮನಿಸ್ತಾ ಇದ್ದೀರಾ. ಥರ್ಡ್ ಐನೇ ಗಮನಿಸ್ತಾ ಇದ್ದೀರಾ. ನಿಮ್ಮ ಮನಸ್ಸನ್ನ ಥರ್ಡ್ ಐನಲ್ಲೇ ಕೇಂದ್ರೀಕರಿಸಿ. ಅಲ್ಲಾಗ್ತಾ ಇರೋ ವೈಬ್ರೇಷನ್ನ ಗಮನಿಸಿ. 1 ನಿಮಿಷಗಳ ಕಾಲ, ಸಾರಿ 3 ನಿಮಿಷಗಳ ಕಾಲ ಅಲ್ಲಿ ಆಗ್ತಾ ಇರೋ ವೈಬ್ರೇಷನ್ನ ಗಮನಿಸ್ತಾ ಇದ್ದೀರಾ. ಈಗ ನಿಮ್ಮ ಥ್ರೋಟ್ ಚಕ್ರದ ಮೇಲೆ ಗಮನ. ಆಕಾಶ ಬಣ್ಣದಲ್ಲಿರುವಂತಹ ನಮ್ಮ ಥ್ರೋಟ್ ಚಕ್ರ, ವಿಶುದ್ಧ ಚಕ್ರಕ್ಕೆ ನಿಮ್ಮ ಗಮನವಿದೆ. ಅಲ್ಲಿ ಹೊನ್ಶಾ ಜೇಶೋನೆನ್ ಸೇ ಹೆಕ್ಕಿ ಚೋಕುರೇನ ಹಾಕೋತಾ ಇದ್ದೀರಾ. ಅದಕ್ಕೆ ರಿಲೇಟೆಡ್ ಆದಂಥ ಮಂತ್ರಗಳನ್ನ ಹೇಳ್ಕೊತಾ ಇದ್ದೀರಾ. ಈಗ ನಿಮ್ಮ ಗಮನವನ್ನ ವಿಶುದ್ಧ ಚಕ್ರದಲ್ಲಿರಿಸಿ 3 ನಿಮಿಷಗಳ ಕಾಲ ಅಲ್ಲಾಗ್ತಾ ಇರುವಂಥ ಸೆನ್ಸೇಷನ್ನ ಗಮನಿಸಿ. ಕ್ಲೆನ್ಸ್ ಆಗ್ತಾ ಇದೆ, ಹೀಲ್ ಆಗ್ತಾ ಇದೆ, ಎನರ್ಜೈಸ್ ಆಗ್ತಾ ಇದೆ ಮತ್ತು ಬ್ಯಾಲೆನ್ಸ್ ಆಗ್ತಾ ಇದೆ. ಈಗ ನಿಮ್ಮ ಗಮನವನ್ನ ಅನಾಹತ ಚಕ್ರದ ಮೇಲೆ ತರಲಿ. ನಿಮ್ಮ ಅನಾಹತ ಚಕ್ರ ಕಲರ್ ಹಸಿರು ಬಣ್ಣದ್ದು. ಆ ಕಲರ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸನ್ನ ಅಲ್ಲಿ ಕೇಂದ್ರೀಕರಿಸಿದ್ದೀರಾ. ಇವಾಗ ಹೊನ್ಶಾ ಜೇಶೋನೆನ್ ಸೇ ಹೆಕ್ಕಿ ಚೋಕುರೆಗಳನ್ನ ಹಾಕೋತಾ ಇದ್ದೀರಾ. ಅದ್ರ ರಿಲೇಟೆಡ್ ಆದಂತ 3 ಮಂತ್ರಗಳನ್ನ ಹೇಳ್ಕೊತಾ ಇದ್ದೀರಾ. ಈಗ ಯಾವಾಗ ನಾವು ಮಂತ್ರಗಳನ್ನ ಚಿಹ್ನೆನ ಹಾಕಿ ಹೇಳ್ಕೊಳ್ತಾ ಬಂದ್ವೋ, ಮಂತ್ರಗಳನ್ನ ಹೇಳ್ತಾ ಬಂದ್ವೋ, ರೇಖಿ ಶಕ್ತಿ ಹೈಯೆಸ್ಟ್ ಆಗಿ ನಮ್ಮ ಚಕ್ರಗಳಲ್ಲಿ ಪ್ರವಾಹವಾಗೋದನ್ನ ನೀವು ಕಾಣ್ತೀರಾ. ನಮ್ಮ ಅನಾಹತ ಚಕ್ರ ಕ್ಲೆನ್ಸ್ ಆಗ್ತಾ ಇದೆ, ಹೀಲ್ ಆಗ್ತಾ ಇದೆ, ಎನರ್ಜೈಸ್ ಆಗ್ತಾ ಇದೆ ಮತ್ತು ಬ್ಯಾಲೆನ್ಸ್ ಆಗ್ತಾ ಇದೆ. ಈಗ ನಿಮ್ಮ ಗಮನ ಮಣಿಪುರ ಚಕ್ರದ ಮೇಲೆ ಬರಲಿ. ಮಣಿಪುರ ಚಕ್ರದಲ್ಲಿರುವಂತಹ ಬಣ್ಣ ಹಳದಿ, ತಿಳಿ ಹಳದಿ ಬಣ್ಣದಲ್ಲಿದೆ. ಈಗ ಅಲ್ಲಿಗೆ ಹಾನ್ಶಾ ಜೇಶೋನೆನ್ ಸೇ ಹೆಕ್ಕಿ ಚೋಕುರೆ ಹಾಕೊಂಡಿದ್ದೀವಿ. ನಿಮ್ಮ ಮನಸ್ಸನ್ನ ಮಣಿಪುರ ಚಕ್ರದಲ್ಲಿ 3 ನಿಮಿಷಗಳ ಕಾಲ ಕೇಂದ್ರೀಕರಿಸಿದ್ದೀರಾ. ಈಗ ನಿಮ್ಮ ಮನಸ್ಸನ್ನ ಸ್ವಾಧಿಷ್ಠಾನ ಚಕ್ರಕ್ಕೆ ತಗೊಬನ್ನಿ. ಸ್ವಾಧಿಷ್ಠಾನದ ಚಕ್ರದ ಕಲರ್ ಕೇಸರಿ ಬಣ್ಣ, ಲೈಟ್ ಕೇಸರಿ ಬಣ್ಣ. ಅಲ್ಲಿಗೆ ಹೊನ್ಶಾ ಜೇಶೋನೆನ್ ಸೆಹೆಕಿ ಚೋಕುರೆ ಹಾಕಿದ್ದೀರಾ. ಒಂದು ವೈಟ್ ಬ್ರೈಟ್ ಎನರ್ಜಿ ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ ಪ್ರವಾಹವಾಗ್ತಾ ಇದೆ. ಅಲ್ಲಿ ಆಗ್ತಾ ಇರೋ ವೈಬ್ರೇಷನ್ನ ಗಮನಿಸ್ತಾ ಇದ್ದೀರಾ. ನಿಮ್ಮ ಮನಸ್ಸನ್ನ 3 ನಿಮಿಷಗಳ ಕಾಲ ಕೇಂದ್ರೀಕರಿಸಿದ್ದೀರಾ.
ಈಗ ನಿಮ್ಮ ಗಮನವನ್ನು ಮೂಲಾಧಾರ ಚಕ್ರಕ್ಕೆ ತಗೊಬನ್ನಿ. ಬಣ್ಣ ಕೆಂಪು. ಅಲ್ಲಿ ನಿಮ್ಮ ಮನಸ್ಸನ್ನ ಕೇಂದ್ರೀಕರಿಸಿದ್ದೀರಾ. ಈಗ ಹೊನ್ಶಾ ಜೀಶೋನೆನ್ ಸೆಹೆಕಿ ಚೋಕುರಗಳನ್ನು ಹಾಕೋತಾ ಇದ್ದೀರಾ. ನಮ್ಮ ಮೂಲಾಧಾರ ಚಕ್ರ ಕ್ಲೆನ್ಸ್ ಆಯಿತು, ಹೀಲ್ ಆಯಿತು, ಎನರ್ಜೈಸ್ ಆಯಿತು ಮತ್ತು ಬ್ಯಾಲೆನ್ಸ್ ಆಗಿದೆ. ಈಗ ನಿಮ್ಮ ಏಳೂ ಚಕ್ರಗಳಲ್ಲಿಯೂ ಕೂಡ ರೇಖೆ ಶಕ್ತಿ ಪ್ರವಾಹವಾಗ್ತಾ ಇದೆ. ನಿಮ್ಮ ಏಳೂ ಬಣ್ಣದ ಈ ಕೇಂದ್ರ ಸ್ಥಾನವಾಗಿರುವಂತಹ ನಮ್ಮ ಏಳೂ ಬಣ್ಣದ ಚಕ್ರಗಳನ್ನು ಗಮನಿಸ್ತಾ ಇದ್ದೀರಾ. ಹೈಯೆಸ್ಟ್ ಆಗಿ ರೇಖೆ ಶಕ್ತಿ ಪ್ರವಾಹವಾಗ್ತಾ ಇದೆ. ನನ್ನ ಏಳು ಚಕ್ರಗಳು ಕೂಡ ಕ್ಲೆನ್ಸ್ ಆಯಿತು, ಹೀಲ್ ಆಯಿತು, ಎನರ್ಜೈಸ್ ಆಯಿತು ಮತ್ತು ಬ್ಯಾಲೆನ್ಸ್ ಆಯಿತು. ಗಮನಿಸಿ. ಈಗ ನಾವು ಸಂಪೂರ್ಣವಾಗಿ ರೇಖಿ ಶಕ್ತಿಯಿಂದ ಎಲ್ಲ ಎನರ್ಜಿನ ನಮ್ಮ ಏಳು ಚಕ್ರಗಳಲ್ಲಿ ತುಂಬಿಕೊಂಡಾಗಿದೆ. ಈಗ ಇಡೀ ದೇಹಕ್ಕೆ ರೇಖಿ ಶಕ್ತಿ ಪ್ರವಾಹವಾಗ್ತಾ ಇದೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ನನ್ನ ಇಡೀ ಏಳು ಚಕ್ರಗಳು ಕ್ಲೆನ್ಸ್ ಆಯಿತು, ಹೀಲ್ ಆಯಿತು, ಎನರ್ಜೈಸ್ ಆಯಿತು ಮತ್ತು ಬ್ಯಾಲೆನ್ಸ್ ಆಯಿತು. ಈಗ ನಮ್ಮ ಇಡೀ ದೇಹದ ಒಂದೊಂದು ಕಣ ಕಣ ಕಣಕ್ಕೂ ಕೂಡ ರೇಖಿ ಶಕ್ತಿ ಪ್ರವಾಹವಾಗ್ತಾ ಇದೆ. ಗಮನಿಸಿ. ಈಗ ನಾವು ರೇಖಿಯಿಂದ ಫುಲ್ ಫಿಲ್ ಆಗಿದ್ದೀವಿ. ರೇಖಿ ಶಕ್ತಿಯಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಂಡಿದ್ದೀವಿ. ಈಗ ನಮ್ಮ ಪಿರಮಿಡ್ನ ನಾವು ಮೊದಲೇ ಕಲ್ಪನೆ ಮಾಡ್ಕೊಂಡಿದ್ದೀವಿ. ಈಗ ದೊಡ್ಡದಾಗಿ ನಮ್ಮ ದೇಹಕ್ಕೆ ದೊಡ್ಡ ಹೊನ್ಶಾ ಜೇಶೋನೇನು ಹಾಕ್ತಾ ಇದ್ದೀವಿ. ಮತ್ತೆ ಮೂರು ಮಂತ್ರಗಳನ್ನು ಹೇಳ್ಕೊತಾ ಇದ್ದೀವಿ. ಸೆಹೆಕಿನ ಹಾಕೋತಾ ಇದ್ದೀವಿ. ಮೂರು ಮಂತ್ರಗಳನ್ನು ಹೇಳ್ತಾ ಇದ್ದೀವಿ. ಚೌಕುರೇನ ಹಾಕ್ತಾ ಇದ್ದೀವಿ. ಮೂರು ಮಂತ್ರಗಳನ್ನು ಹೇಳ್ಕೊತಾ ಇದ್ದೀವಿ. ಈಗ ನಮ್ಮ ಎಲ್ಲ ಪುಷ್ ಮಾಡ್ತಾ ಇದ್ದೀವಿ ನಮ್ಮ ದೇಹಕ್ಕೆ. ಆ ಏನೇನು ಚಿಹ್ನೆಗಳನ್ನು ಹಾಕೊಂಡ್ವಿ ಅದನ್ನ ನಮ್ಮ ದೇಹಕ್ಕೆ ಪುಷ್ ಮಾಡ್ಕೊಂಡಿದ್ದೀವಿ. ಮತ್ತು ಈಗ ನಮ್ಮ ಸುತ್ತಲೂ ಪಿರಮಿಡ್ ಇರೋದ್ರಿಂದ ನಮ್ಮ ಆರಾನ ಯಾವುದೇ ನೆಗೆಟಿವಿಟಿ ಬರದೇ ಇರೋ ಥರ ನಾವು ಪ್ರೊಟೆಕ್ಷನ್ ತಗೋಬೇಕು. ಅದಕ್ಕೋಸ್ಕರ ನಮ್ಮ ಸುತ್ತಲೂ ಕೂಡ ನಾವು ಏನು ಪಿರಮಿಡ್ನ ಕಲ್ಪನೆ ಮಾಡ್ಕೊಂಡಿದ್ದೀವಿ, ಅಲ್ಲಿಗೂ ಕೂಡ ಸಿಂಬಲ್ ನಂಬರ್ 1 ಮಂತ್ರ, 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 ತುತ್ತ ತುದಿಗೂ ಮಂತ್ರ, ಮತ್ತೆ ಬುತಾಯಿಯಲ್ಲಿರುವಂತಹ ಪಿರಮಿಡ್ ಕನೆಕ್ಟ್ ಆಗಿರುವಂತಹ ತಳಭಾಗಕ್ಕೂ ಕೂಡ ಮಂತ್ರವನ್ನ ಹಾಕೊಂಡಿದ್ದೀವಿ. ಇದು ಏನ್ ಮಾಡುತ್ತೆ ಫ್ರೆಂಡ್ಸ್ ಅನ್ನೋದಾದ್ರೆ ನಮ್ಮ ಆರಾನ ಪ್ರೊಟೆಕ್ಷನ್ ಮಾಡ್ಕೊಡುತ್ತೆ. ನಾವು ಮೆಡಿಟೇಷನ್ ಆದ್ಮೇಲೆ ಯಾವತ್ತೂ ಕೂಡ ಆರಾನ ಪ್ರೊಟೆಕ್ಷನ್ ಮಾಡ್ಕೊಳ್ತಿದ್ರೆ ಬೇರೆ ನೆಗೆಟಿವಿಟಿನ ಅಟ್ರಾಕ್ಟ್ ಮಾಡ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಆದ್ರಿಂದ ನಾವು ರೇಕಿ ಮೆಡಿಟೇಷನ್ ಮಾಡುವಂಥವ್ರು ಆರನ ಮೆಡಿಟೇಷನ್ ಆದ ತಕ್ಷಣ ನಮ್ಮ ಆರನ ಪಿರಮಿಡ್ ದೊಡ್ಡದಾಗಿ ನಮ್ಮ ಸುತ್ತಲೂ ಬಂದಿದೆ ಅಂತ ಕಲ್ಪನೆ ಮಾಡಿಕೊಂಡು, ದೊಡ್ಡದಾಗಿ ಬಂದಿದೆ, ನಮ್ಮ ಮನೆಯಷ್ಟೇ ದೊಡ್ಡದಾಗಿದೆ ನಮ್ಮ ಆರ, ನಮ್ಮ ಮನೆಯಷ್ಟೇ ದೊಡ್ಡದಾಗಿದೆ ಪಿರಮಿಡ್ ಅಂತ ಕಲ್ಪನೆ ಮಾಡಿಕೊಂಡು ಮೆಡಿಟೇಷನ್ ಸ್ಟಾರ್ಟ್ ಮಾಡಿ. ಆದಮೇಲೆ ಆ ನೆಗೆಟಿವಿಟಿ ಬರದೇ ಇರೋ ಥರ ಇದಕ್ಕೆ ಸಿಂಬಲ್ ನಂಬರ್ 1 ಹಾಕೊಂಡು, ಚೊಕ್ಕು ಸಿಂಬಲ್ ನಂಬರ್ 1 ಹಾಕೊಂಡು ಅದ್ರ ರಿಲೇಟೆಡ್ ಆದ ಮಂತ್ರನ ಹೇಳ್ಕೊಳ್ಳೋದ್ರಿಂದ ನಮ್ಮ ಆರಕ್ಕೆ ಯಾವುದೇ ನೆಗೆಟಿವಿಟಿ ಬರದೇ ಇರೋ ಥರ ಸಂಪೂರ್ಣ ಪ್ರೊಟೆಕ್ಷನ್ ಮಾಡ್ಕೋಬಹುದು ಅಂತ ಹೇಳ್ತಾ, ಈ ಥರ ಮೆಡಿಟೇಷನ್ ಮಾಡಿ ಅಂತ ಹೇಳ್ತಾ, thank you for watching friends.